ನೋಡಿ, ಮೊದಲನೇ ಆರ್ಡರ್ ಬರ್ತಾ ಇದೆ. ಗಾಡಿ ಸ್ಕಿಡ್ಡಾಗಿ ಬಿದ್ದೆ ಸರ್.
ಓಕೆ.
ಇವಾಗ ಫುಡ್ಡು ಡ್ಯಾಮೇಜ್ ಆಗಿದೆ, ಕಾಲ್ಗೂ ಏಟಾಗಿದೆ. ಓಕೆ, ಇವಾಗ ತಗೊಂಡಿದ್ದೀನಿ.
ಓಕೆನಾ ಸರ್, ಮುಂದೆ ಕೆಲಸ ಮಾಡ್ತೀರಾ?
ಇವಾಗ ಇವಾಗ ಸರ್, ಇವತ್ತಾ ಸರ್?
ಇವತ್ತು ಮುಂದೆ ಮುಂದೆ ಕೆಲಸ ಮಾಡ್ತೀರಾ?
ಇಲ್ಲ ಸರ್, ಅಲ್ಲಿಗೆ ಹೋದ್ಮೇಲೆ ನೋಡಬೇಕು, ಇದಕ್ಕೂ ತುಂಬ ನೋಯ್ತೈತೆ. ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನೀವು ಆಲ್ರೆಡಿ ತಮ್ನಿಲಲ್ಲಿ ನೋಡ್ದಂಗೆ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಲಾಸ್ಟ್ ಟೈಮ್ ನಾನು ಯಾವುದು ಅಂದರೆ ಪೋರ್ಟರ್ ಮಾಡಿದ್ದೆ. ಪೋರ್ಟರ್ಗೆ ಏನಾದ್ರು ನಮ್ಗೇನಾದ್ರು ಹೆಚ್ಚು ಕಡಿಮೆ ಆದರೆ, ಆಕ್ಸಿಡೆಂಟ್ ಆಯಿತು, ಇನ್ನೊಂದೇನೋ ಹೆಚ್ಚು ಕಡಿಮೆ ಅಂದರೆ ಎಮರ್ಜೆನ್ಸಿ ಆಯಿತು ಅಂದರೆ ಪೋರ್ಟರ್ ಯಾವ ರೀತಿ ರೆಸ್ಪಾನ್ಸ್ ಮಾಡುತ್ತೆ ಅಂತ ವಿಡಿಯೋನ ಮಾಡಿದ್ದೆ. ಅದಕ್ಕೆ ಚೆನ್ನಾಗಿ ರೆಸ್ ಅಂದರೆ ಚೆನ್ನಾಗಿ ಸಪೋರ್ಟ್ ಸಿಕ್ತು ನಿಮ್ಮ ಕಡೆಯಿಂದ. ಚೆನ್ನಾಗಿ ವಿಡಿಯೋ ಮಾಡಿದ್ದೀರಾ, ಇದೇ ಥರ ಮಾಡಿ ಅಂತ ಹೇಳ್ಬಿಟ್ಟು ಸಪೋರ್ಟ್ ಸಿಕ್ತು. ಅದೇ ರೀತಿ ಏನಪ್ಪ ಅಂದರೆ ಇನ್ನೂ ಯಾರೂ ಅದು ವಿಡಿಯೋ ನೋಡಿಲ್ಲ, ಹೋಗ್ಬಿಟ್ಟು ನೋಡ್ಕೊಂಬನ್ನಿ. ಇವಾಗ ಏನಪ್ಪ ಅಂದರೆ ನೋಡಿ, ಇವಾಗ zomato ಟೀ ಶರ್ಟು, ಅದೇ ರೀತಿ zomato ಬ್ಯಾಗ್ನ ಹಾಕಿದ್ದೀನಿ. ಇವಾಗ ನನ್ನ ಏರಿಯಾಗೆ ಬಂದುಬಿಟ್ಟಿದ್ದೀನಿ. ಇವಾಗ ಇದನ್ನು ಕೂಡ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಯಾವ ರೀತಿ ರೆಸ್ಪಾನ್ಸ್ ಮಾಡುತ್ತೆ ಈ ಟೀಮ್ ಅಂತ ಹೇಳ್ಬಿಟ್ಟು. ಮೊದಲಿಗೆ ಏನಪ್ಪ ಅಂದರೆ ಆನ್ಲೈನ್ಗೆ ಹೋಗೋಣ. ಇವಾಗ ಮೂರು ಗಂಟೆಗೆ ನಾನು ಮಾಡ್ಕೊಂಡಿದ್ದೆ ಆ ಅಪ್ಲಿಕೇಶನ್ನು, ಲೇಟೆಸ್ಟ್ ಅಪ್ಲಿಕೇಶನ್ ಅವಾಗವಾಗ ಇದು ಚೇಂಜ್ ಆಗ್ತಾನೆ ಇರುತ್ತೆ. ಬನ್ನಿ ಇವಾಗ ಫಸ್ಟ್ ಇದನ್ನ ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡಿಕೊಂಡು ಆರ್ಡ್ರ್ ಬರೋವರೆಗೂ ವೇಟ್ ಮಾಡೋಣ. ನೋಡಿ, ಮೊದಲನೇ ಆರ್ಡ್ರ್ ಬರ್ತಾ ಇದೆ. ಬಟ್ ಎಲ್ಲನೂ ಕೂಡ ನಾವು ಇದನ್ನು ಮಾಡೋಕ್ಕಾಗಲ್ಲ, ಎಲ್ಲನೂ ಎಕ್ಸ್ಪೆರಿಮೆಂಟ್ ಮಾಡೋಕ್ಕಾಗಲ್ಲ. ಅದರಲ್ಲಿ ಕೆಲವೊಂದು ನೋಡ್ಕೊಂಡು ಎಕ್ಸ್ಪೆರಿಮೆಂಟ್ ಮಾಡಬೇಕಾಗತ್ತೆ. ಇದು ನೋಡೋಣ, ಇವಾಗ ಆಕ್ಸೆಪ್ಟ್ ಮಾಡ್ತೀನಿ ನಾನು. ಎಲ್ಲಿದೆ ಲೊಕೇಶನ್ ಅಂತ ನೋಡಿಕೊಂಡು ಮಾಡ್ಕೋಬೇಕಾಗತ್ತೆ. ಇವಾಗ ಇಲ್ಲೇ ಇದ್ದೀನಿ. ಎಲ್ಲಿಂದ ಕೊಟ್ಟವನೇ ಗುರು, ಎಲ್ಲಿ ಪಿಕಪ್ ಇದು? ಓಕೆ, ಇಲ್ಲೇ ಇದೆ, ಯಾವುದು ಕುಟುಂಬ ಕಿಚನ್ ಅಂತ ಹೇಳ್ಬಿಟ್ಟು. ಬನ್ನಿ, ಇದನ್ನ ಹೋಗ್ಬಿಟ್ಟು ಫಸ್ಟು ಪಿಕಪ್ ಮಾಡ್ಕೊಳ್ಳೋಣ. ಪಿಕಪ್ ಮಾಡಿಕೊಂಡು ಹೋಗೋಣ. ಅಂದರೆ ಏನಂದರೆ ಎಲ್ಲನೂ ನಾವು ಎಕ್ಸ್ಪೆರಿಮೆಂಟ್ ಮಾಡೋಕ್ಕೆ ಒಂದೇ ಮಂದು ಆರ್ಡ್ರನ್ನ ಮಾಡೋಕ್ಕಾಗಲ್ಲ. ಯಾಕಂದರೆ ಆ ಆರ್ಡ್ರಲ್ಲಿ ಚೂಸ್ ಮಾಡ್ಕೋಬೇಕಾಗತ್ತೆ, ಯಾವ ಆರ್ಡರು ಚೆನ್ನಾಗಿದೆ ಅಂದರೆ ಯಾವ ಆರ್ಡ್ರನ್ನ ನಾವು ಮಾಡ್ಬೋದು, ಯಾವುದರಿಂದ ಕಸ್ಟಮರ್ಗೆ ತೊಂದರೆ ಆಗಲ್ಲ, ಅದ್ರ ಮೇಲೆ ಡಿಪೆಂಡ್ ಹಾಕೊಂಡು ನೋಡಿ ನೋಡಿ ನಾವು ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಇದರಿಂದನೂ ಸ್ವಲ್ಪ ಕಸ್ಟಮರ್ಗೂ ಕೂಡ ತೊಂದರೆ ಆಗ್ಬೋದು. ಇವಾಗಲೇ ಹೇಳ್ತಾ ಇದ್ದೀನಿ, ಯಾರು ಕಸ್ಟಮರ್ ಬರ್ತಾರೆ ಅವ್ರಿಗೆ ದಯವಿಟ್ಟು ಕ್ಷಮಿಸಿ ನಮ್ಮನ್ನು. ಇದು ಒಂದು ಒಳ್ಳೆಯ ಉದ್ದೇಶಕ್ಕೋಸ್ಕರ ಮಾಡ್ತಾ ಇರುವಂತಹ ಒಂದು ಎಕ್ಸ್ಪೆರಿಮೆಂಟ್ ಆಗಿದೆ. ಅದಕ್ಕೋಸ್ಕರ ನಿಮ್ಮ ಸಪೋರ್ಟು ಕೂಡ ನಮ್ಮ ಜೊತೆ ನಮಗೆ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತಾ ಇದ್ದೀನಿ. ಹಾಂ, ನೋಡೋಣ ಬನ್ನಿ, ಹೋಗ್ಬಿಟ್ಟು ಫಸ್ಟು ಪಿಕಪ್ ಮಾಡೋಣ. ಡಬಲ್ ನೈನ್ ಏಯ್ಟ್ ಸಿಕ್ಸ್ ಅದೇ. ಓಕೆ, ಇವಾಗ ತಗೊಂಡಿದ್ದೀನಿ. ಬನ್ನಿ ಇವಾಗ ಹೋಗೋಣ. ಸರ್ ಹೆಸರು?
Name name ಹಾಂ thank you. Okay, ಇದನ್ನು ಡೆಲಿವರಿ ಮಾಡಿದ್ವಿ, ಯಾಕೆಂದರೆ ಅದು ಊಟ ಇತ್ತು, ಅದಕ್ಕೋಸ್ಕರ ಬೇಡ ಇದನ್ನು ಎಕ್ಸ್ಪೆರಿಮೆಂಟ್ಗೆ ಯೂಸ್ ಮಾಡ್ಕೊಳ್ಳೋದು ಅಂತೇಳ್ಬಿಟ್ಟು ಇವಾಗ ಡೆಲಿವರಿ ಮಾಡಿದೆ. ಇವಾಗ ಇಲ್ಲೇ ಮಲ್ಲೇಶ್ವರಂ ಹತ್ರ ಇದ್ದೀನಿ. ಇದಕ್ಕೆಷ್ಟು ಒಂದು ನಲ್ವತ್ತೈದು ರೂಪಾಯಿ ಕೊಡ್ತಾನೆ, ಒಂದು ಐವತ್ತು ರೂಪಾಯಿ ಕೊಟ್ಟ. ನೋಡೋಣ ಈಗ ನೆಕ್ಸ್ಟ್ ಆರ್ಡ್ರ್ ಎಲ್ಲಿ ಬರುತ್ತೆ, ಅದೇ ರೀತಿ ಅದು ಏನಾದ್ರು ಸೂಟೇಬಲ್ ಆಗುತ್ತಾ ನಮಗೆ ಅಂತೇಳ್ಬಿಟ್ಟು ನೋಡೋಣ. ಓಕೆ, ಇವಾಗ ಮತ್ತೊಂದು ಆರ್ಡರ್ ಬಂದಿತ್ತು, ಇಲ್ಲಿ ನ್ಯಾಚುರಲ್ ಐಸ್ ಕ್ರೀಮಿಂದ ಪಿಕ್ ಮಾಡ್ತಾಯಿದ್ದೀನಿ. ಓಕೆ, ಇವಾಗ ಪಿಕ್ಡ್ ಮಾಡಿದ್ದೀನಿ, ರೇಟಿಂಗ್ಸ್ ಕೊಟ್ಟು ನೋಡೋಣ ಇವಾಗ ಇದು ಎಲ್ಲಿದೆ ಅಂತ ನೋಡೋಣ ಫಸ್ಟು. ಓಕೆ, ಯಶವಂತಪುರ್ ಇದೆ. ಓಕೆ, ಬನ್ನಿ ಇದನ್ನಾದರೂ ಟ್ರೈ ಮಾಡೋಣ, ಆಗುತ್ತಾ ಇಲ್ವಾ ಅಂತ ನೋಡೋಣ. ಸ್ನೇಹಿತರೆ, ಇವಾಗ ಅದೇ ರೀತಿ ಏನು ಮಾಡೋಕ್ಕೆ ಬಂದಿದ್ದೀನಿ, ಇಲ್ಲಿದ್ದೀನಿ ನಾನೀಗ. ಫಸ್ಟು ಸ್ಕ್ರೀನ್ ರೆಕಾರ್ಡರ್ನ ಆನ್ ಮಾಡ್ಕೋತೀನಿ. ಇನ್ನು ಇನ್ನೂ ಎಂಟುನೂರು ಮೀಟರ್ ಇದೆ ಹೋಗೋಕ್ಕೆ ನನಗೆ. ಫಸ್ಟು ಸ್ಕ್ರೀನ್ ರೆಕಾರ್ಡರ್ ಎಲ್ಲಿ ಬರುತ್ತೆ, ಸ್ಕ್ರೀನ್ ರೆಕಾರ್ಡರ್ನ ಆನ್ ಮಾಡ್ಕೊಂಡಿದ್ದೀನಿ. ಇವಾಗ ಏನು ಅಂದರೆ ನಾನು ಫಸ್ಟು zomato ಆ್ಯಪ್ಗೆ ಹೋಗ್ತೀನಿ. ಓಕೆ, ಇವಾಗ ಏನು ನೋಡ್ತಾ ಇದ್ದೀರಾ ನೀವು, ಒಂದೇ ನಿಮಿಷ, zomato ಅಪ್ಲಿಕೇಶನ್ ಓಪನ್ ಆಗೋಕ್ಕೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಇಲ್ಲೇ ಇದ್ದೀನಿ, ಇನ್ನೂ ಎಂಟುನೂರಿಂದ ಒಂಬೈನೂರು ಮೀಟರ್ ಹೋದರೆ ಅಲ್ಲಿ ನೋಡ್ಬೋದು. ಇಲ್ಲಿದ್ದೀನಿ, ಹೆಲ್ಪ್ ಅಂತ ನಾನು ಕ್ಲಿಕ್ನ ಮಾಡ್ಕೋತೀನಿ. ಕ್ಲಿಕ್ನ ಮಾಡ್ಕೊಂಡ್ಮೇಲೆ ಲೈವ್ ಆರ್ಡರ್ ಹೆಲ್ಪ್ ಅಂತಿದೆ ನೋಡಿ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋತೀನಿ. ಓಕೆ, ಕಸ್ಟಮರ್ not reachable ಇದೆ, customer ಸ್ಕಿಂಗ್ can't cannot delivery ಇದೆ, delivery address issue with U P I can't deliver ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ನೋಡೋಣ ಏನೆಲ್ಲ ಬರುತ್ತೆ ಅಂತ ಹೇಳ್ಬಿಟ್ಟು. Vehicle issue met met with an accident ಅಂತ ಹೇಳ್ಬಿಟ್ಟು ಒಂದು ಆಪ್ಷನ್ ಕೂಡ ಇದೆ, ಅದ್ರ ಮೇಲೆ ಕ್ಲಿಕ್ನ ಮಾಡ್ಕೋತೀನಿ. ಕ್ಲಿಕ್ನ ಮಾಡ್ಕೊಂಡ್ಮೇಲೆ ಕಾಲ್ ಎಮರ್ಜೆನ್ಸಿ ಹಾಟ್ಲೈನ್ ಅಂತ ಬರುತ್ತೆ. ಓಕೆ, ಈ ಥರ ಎಲ್ಲ ಆಪ್ಷನ್ ಇದೆ ಇದರಲ್ಲಿ. ಕನೆಕ್ಟೆಡು ಕಾಲ್ ಬಂತು, ಅದಕ್ಕೆ ಕಾಲ್ ರಿಸೀವ್ ಮಾಡೋಣ first.
While we connect your call. Do not disconnect the call. Please wait while we connect your call. Do not disconnect the call. Dear delivery partner, welcome to Zomato Emergency Hotline. Please note this helpline is only for emergency situations like accident, reporting crime, or urgent queries like medical or accidental insurance.
Emergency ಸಿಚುವೇಶನ್ಗೆ ಬೇರೆ ಇದೆ ನೋಡಿ zomato ಅವ್ರ ಕಡೆಯಿಂದ. okay, ನೋಡೋಣ ಏನು ಬರುತ್ತೆ ಅಂತ.
Press one for English, press two for Hindi, press three for Malayalam, press four for Kannada, press five.
Kannada Four.
Good afternoon, this is Saurabh from Zomato Emergency Helpline. Please help me with referee I D or register mobile number.
ಹಾಂ sir, this is mobile number. Kannada sir, Kannada language.
Sir ಹೇಳಿ ಸರ್, ನಿಮ್ಮ ರಿಜಿಸ್ಟರ್ ಮೊಬೈಲ್ ನಂಬರ್ ಹೇಳಿ ಸರ್. ನಂಬರ್ ಕನ್ಫರ್ಮ್ ಮಾಡೋದಕ್ಕೆ ಧನ್ಯವಾದಗಳು ಸರ್. ನಾನು ಆ, ಗಜಾನನ್ ಶಿರೋಳ ಅವ್ರಿಗೆ ಮಾತಾಡ್ತಾರಾ ಸರ್?
ಹಾಂ, ಗಜಾನಂದ್ ಸಿರೋಳು. ಹಾಂ ಹೌದು.
ಹೇಳಿ ಸರ್, ಏನು ಸರ್ ಬೇಕಿತ್ತು ನಮ್ಮ ಕಡೆಯಿಂದ?
ಇಲ್ಲ ಸರ್, ಇವಾಗ ಸ್ಕಿಡ್ ಆಯ್ತು ಸರ್ ಗಾಡಿ.
ಸಾರಿ?
ಗಾಡಿ ಸ್ಕಿಡ್ ಆಗಿ ಬಿದ್ದೆ ಸರ್.
ಓಕೆ.
ಇವಾಗ ಫುಡ್ಡು ಡ್ಯಾಮೇಜ್ ಆಗಿದೆ, ಕಾಲ್ಗೂ ಏಟಾಗಿದೆ.
ಸರಿ ಸರ್, ಕೇಳಿ ದುಃಖ ಆಯಿತು.
ಹಾಂ.
ನಿಮಗೆ ಎಲ್ಲಿ ಮತ್ತೆ ಎಷ್ಟು ರೇಟ್ ಆಗಿದೆ ಸರ್?
ಹಾಂ ಸರ್.
ನಿಮಗೆ ಎಲ್ಲಿ ಮತ್ತೆ ಎಷ್ಟು ರೇಟ್ ಆಗಿದೆ?
ಅರ್ಥ ಆಗಲಿಲ್ಲ ಸರ್ ಕನ್ನಡ.
ನಿಮಗೆ ಎಲ್ಲಿ ಮತ್ತೆ ಎಷ್ಟು ರೇಟ್ ಆಗಿದೆ ನಿಮಗೆ?
ಏಟಾ? ಕಾಲ್ಗೆ ಏಟಾಗಿದೆ ಸರ್.
ಕಾಲ್ ಮೂವ್ ಮೂವ್ ಮಾಡಕ್ಕೆ ಆಗ್ತದಿಲ್ಲ ಸರ್? ಕಾಲ್ ಮೂವ್ ಮಾಡಕ್ಕೆ ಆಗ್ತದಿಲ್ಲ?
ಹಾಂ ಸರ್, ಆಗ್ತಾ ಇದೆ. ಬ್ಲಡ್ ಏನಿಲ್ಲ, ಒಳಗಡೆಯಿಂದ ಇದಾಗಿದೆ ಅನಿಸ್ತಾ ಇದೆ, ನೋಯ್ತಾ ಇದೆ.
ಸರಿ, ನಾವು five near by hospital suggest ಮಾಡ್ತೀವಿ ಸರ್.
ಹೌದಾ ಸರ್?
ಹಾಂ, ನಾವು ಹಾಸ್ಪಿಟಲ್ ಹೋಗ್ತೀರಾ?
ಹಾಂ ಸರ್. ಎಲ್ಲಿ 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 ಬರುತ್ತೆ ಸರ್ ಹಾಸ್ಪಿಟಲ್ ಎಲ್ಲ?
ಹಾಂ ಸರಿ, ಒಂದು ನಿಮಿಷ ಹೇಳ್ತೀನಿ ಸರ್, ಲೈನಲ್ಲಿ ಇರಿ.
ಹಾಂ.
ಸರ್ ನೋಡಿ ಸರ್, ಇದು ಸಂಜೀವಿನಿ ಮಲ್ಟಿ ಹಾಸ್ಪಿಟಲ್ ಇದೆ, ಓಕೆನಾ?
ಹಾಂ. ಸಂಜೀವಿನಿ.
ಮತ್ತೆ ಹಾ, ಸಂಜೀವಿನಿ ಸುಪ್ರಭಾ ಮೆಟರ್ನಿಟಿ ಹಾಸ್ಪಿಟಲ್ ಇದೆ, ಓಕೆನಾ?
ಹಾಂ. ಹಾಂ.
ನಮ್ರತಾ ಹಾಸ್ಪಿಟಲ್ ಇದೆ, ಸರಿನಾ?
ಓಕೆ. ಹಾಂ.
ಮತ್ತೆ ಇಲ್ಲಿ
ಅಲ್ಲಿ ಸರ್, ಇದು ಅಲ್ಲೇನಾದ್ರು ಅಂದರೆ ಈ ಚಿಕ್ಕ ಪುಟ್ಟ ಗಾಯ ಆಗಿದ್ದಕ್ಕೇನು ಪರವಾಗಿಲ್ಲ, ಏನಾದ್ರು ಜಾಸ್ತಿ ಆಗಿದ್ರೆ ನಾವು ಕ್ಲೈಮ್ ಆಗುತ್ತಾ ಅದು ನಿಮ್ಮ ಕಡೆಯಿಂದ?
ಹಾ ಕ್ಲೇಮ್ ಹಾ ಕ್ಲೇಮ್ ಆಗುತ್ತೆ ಸರ್.
ಹೌದಾ?
ಹಾ.
ಓಕೆ ಸರ್, ಇವಾಗ ಹಾಂ ಸರ್, ಹೋಗ್ತೀನಿ.
ಸರ್, ಹಾಸ್ಪಿಟಲ್ ಹೋಗ್ತೀರಾ? ಹಾ ಸರಿ ಸರ್, ನೀವು ನೆಕ್ಸ್ಟ್ ಇದು ನಿಮ್ಮ ಟ್ರೀಟ್ಮೆಂಟ್ ತಗೊಂಡ್ ತಗೊಂತೀರಲ್ಲ ಸರ್, ಅದಕ್ಕಾಗಿ ನಿಮ್ಮ ಡಾಕ್ಯುಮೆಂಟ್ಸ್ ಸೇಫ್ ಇಟ್ಕೊಳ್ಳಿ, ಸರಿನಾ?
ಹಾಂ. ಓಕೆ.
ಇನ್ ಫ್ಯೂಚರ್ ಇನ್ಸೂರೆನ್ಸ್ ಕ್ಲೇಮ್ ಮಾಡ್ಬೋದು, ಸರಿನಾ?
ಹೌದಾ? ಇವಾಗ ನಾನು ಅಲ್ಲಿ ಹೋಗಿ ಅಲ್ಲಿ ಹೋಗಿ ಏನು ಹೇಳಬೇಕು ಸರ್?
ಹೌದು
ಅಂದರೆ ನಾರ್ಮಲ್ ಯಾವ ರೀತಿ ನಾನು ಟ್ರೀಟ್ಮೆಂಟ್ ತಗೋತಾ ಅದೇ ಥರದ ತಗೋಬೇಕಾ ಜನರಲ್ ಆಗಿ? ಇನ್ನು zomato ಅಂತ ಏನಾರು ಚೇಂಜಸ್ ಏನಾರು ಇದೆಯಾ ಸರ್?
ಸರಿ ಸರ್.
ಅಲ್ಲ, ನಾರ್ಮಲ್ ಜನರಲ್ ಆಗಿ ನಾವು ಹೆಂಗೆ ಹೋಗ್ತೀವಿ ಹಂಗೆ ಹೋಗ್ಬೇಕಾ ಏನು, ಇಲ್ಲ zomato ಕಡೆಯಿಂದ ಅಂತ ಏನಾರು ಹೇಳಬೇಕಾ?
ನಿಯರ್ ಬೈ ಹಾಂ ನಿಯರ್ ಒಂದು ಒಂದ್ಸರಿ ನಿಯರ್ ಬೈ ಹಾಸ್ಪಿಟಲ್ ಸಜೆಸ್ಟ್ ಮಾಡ್ತೀನಿ, ಅದು ಆ- ಆ ಕಡೆ ಹೋಗಿ, ಓಕೆನಾ?
ಹಾಂ. ಅಲ್ಲ, ಅಲ್ಲಿ ಹೋದ್ಮೇಲೆ zomato ಅಂತ ಹೇಳಬೇಕಾ ಏನಾರು, ಇಲ್ಲ ಜನರಲ್ ಆಗಿ ನಾರ್ಮಲ್ ಹೆಂಗು ಎಲ್ಲರೂ ಹೋಗ್ತಾರೆ ನಾವು ಹೇಳಬೇಕಾ?
zomato ಹೇಳಬೇಕು ಸರ್, zomato ಹೇಳಬೇಕು, ಓಕೆನಾ?
ಓಕೆ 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 ಸರ್.
ಓಕೆನಾ ಸರ್? ಮುಂದೆ ಕೆಲಸ ಮಾಡ್ತೀರಾ?
ಇವಾಗ ಇವಾಗ ಸರ್, ಇವತ್ತಾ ಸರ್?
ಇವತ್ತು ಮುಂದೆ ಮುಂದೆ ಕೆಲಸ ಮಾಡ್ತೀರಾ?
ಇಲ್ಲ ಸರ್, ಅಲ್ಲಿಗೆ ಹೋದ್ಮೇಲೆ ನೋಡಬೇಕು, ಇದಕ್ಕೂ ತುಂಬ ನೋಯ್ತೈತೆ.
ಸರಿ ಸರ್, ಓಕೆ ಸರ್.
ಇವಾಗ
ಇನ್ಶೂರೆನ್ಸ್ ಇದು ಇನ್ಶೂರೆನ್ಸ್ ಇನ್ಶೂರೆನ್ಸ್ ಸಿಸ್ಟಮ್ಸ್ ಒಂದು ನೋಟಿಫೈ ಮಾಡ್ತೀನಿ ನಿಮ್ಮ ಆ್ಯಪಲ್ಲಿ, ಓಕೆನಾ?
ಓಕೆ, ಹೇಳಿ ಸರ್. ಹಾಂ ಹಾಂ.
ಓಕೆನಾ ಸರ್?
Okay sir.
Sir, ನಿಮ್ಮ current slot current slot take care ಮಾಡ್ತೀವಿ, ಓಕೆನಾ?
ಹಾಂ ಹಾಂ
ಮತ್ತೆ ಆಫ್ಲೈನ್ ಮಾಡ್ತೀವಿ ಮತ್ತೆ, ಸರಿ ನನ್ನ ಓಕೆನಾ?
ಹಾಂ ಸರ್, ಇದು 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 ಆರ್ಡ್ರು ಸರ್, ಇದು ಫುಡ್ ಸ್ವಲ್ಪ ಇದಾಗಿದೆ, ಸ್ಪಾಯಿಲ್ ಆಗಿದೆ.
ಒಂದು ನಿಮಿಷ ರೀ ಸರ್. ಹಾಂ ಸರಿ ಸರ್, ನಿಮ್ಮ ಹತ್ರ ಒಂದು ನಿಮಿಷ ರೀ, ನಾನು ಹೇಳ್- ನೋಡ್ತೀನಿ. ನಿಮ್ಮ ಹತ್ರ ಒಂದು ಆರ್ಡರ್ ಇದೆ, ಸ್ವಲ್ಪ Order I D confirm ಮಾಡ್ತೀನಿ ನೋಡಿ.
ಹಾಂ sir.
Four digit, last four digit seven three five two, ಕರೆಕ್ಟ್ನಾ?
ಹಾಂ. ಒಂದೇ ನಿಮಿಷ ಸರ್. ಹಾಂ, seven three five two sir.
Natural ice cream ನೀವು ತಗೊಂಡಿದ್ದಾರಲ್ಲ, ಕರೆಕ್ಟ್ನಾ?
ಹಾಂ ಹೌದು ಹೌದು
ಸರಿ ಸರ್, ಸ್ವಲ್ಪ ಆರ್ಡರ್ ಕಂಡೀಷನ್ ಡ್ಯಾಮೇಜ್ ಆಗಿದೆ, ಕರೆಕ್ಟಾ ಸರ್?
ಹೌದು ಹೌದು, ಅದು ಬ್ಯಾಗೇ ಬಿದ್ದುಬಿಡ್ತು ಕೆಳಗಡೆಲ್ಲ.
ಸರಿ sir, okay, don't no problem sir. ಈ ಆರ್ಡರ್ ಕರೆಂಟ್ ಆರ್ಡರ್ take care ಮಾಡ್ತೀವಿ, ಓಕೆನಾ?
ಓಕೆ.
ಓಕೆನಾ ಸರ್?
ಓಕೆ ಸರ್, ಇವಾಗ ಇದು ಆರ್ಡರ್ ಕ್ಯಾನ್ಸಲ್ ಆಗುತ್ತಾ ಯಾವ ರೀತಿ ಸರ್?
ಕೇಳಿಸ್ತಾ ಇದ್ರಾ? ಸರಿ ಸರ್, ಏನಾದರೂ ಹೆಲ್ಪ್ ಬೇಕಾಗಿತ್ತು ನಮ್ಮ ಕಡೆಯಿಂದ?
ಏನಿಲ್ಲ ಸರ್, ಅಲ್ಲಿಗೆ ಹೋಗಿ ನಾವು ಮುಂದೆ ಏನು ಪ್ರೊಸೀಜರ್ ಮಾಡಬೇಕು ಅಂತ ಏನೂ ಗೊತ್ತಾಗಲಿಲ್ಲ.
ಸರಿ ಸರ್, ಇನ್ನು ಇನ್ಶೂರೆನ್ಸ್ ಜಸ್ಟ್ ನೋಟಿಫೈ ಮಾಡ್ತೀನಿ, ಎಲ್ಲ ಡಾಕ್ಯುಮೆಂಟ್ಸ್ ಸೇಫ್ ಇಟ್ಕೊಳ್ಳಿ, ಓಕೆನಾ?
ಹಾಂ,
In in future claim claim insurance ಮಾಡ್ಬೋದು, ಸರಿನಾ?
claim ಮಾಡೋಕೆ ಈಸಿ ಆಗುತ್ತೆ. Okay okay sir, okay okay sir,
insurance ಮಾಡೋದು ಹಾಂ ಎಲ್ಲ ನೋಟಿಫೈ ಮಾಡ್ತೀನಿ ನಿಮ್ಮ ಆ್ಯಪಲ್ಲಿ ನೋಡಿ, ಸರಿನಾ?
okay sir, okay sir.
ಓಕೆನಾ ಸರ್? ಏನಾದ್ರು ಏನಾದರೂ ಹೆಲ್ಪ್ ಬೇಕಾಗಿತ್ತು ನಮ್ಮ ಕಡೆಯಿಂದ?
ಇಲ್ಲ ಸರ್, ಅದಷ್ಟೇ. ಇವಾಗ ಹೋಗ್ತೀನಿ. ಅದು ಏನು ಅಷ್ಟೇನು ಜಾಸ್ತಿ ಏನು ಆಗಿಲ್ಲ ಸರ್, ಬಟ್ ನೋಡಬೇಕು ಏನಾಗುತ್ತೆ.
ಸರಿ ಸರ್, ಸರಿ ಸರ್, ಅರ್ಥ ಆಗಿದೆ. ನೀವು ಹಾಸ್ಪಿಟಲಲ್ಲಿ ಹೋಗಿ, ಓಕೆನಾ?
Okay sir, okay sir.
treatment ತಗೊಳ್ಳಿ, ಸರಿನಾ? Thank you for calling Zomato sir. Safe Zomato ಮಾಡ್ತಾ ಇರಿ.
ಇದು ಸರ್, ಇದು ಕ್ಯಾನ್ಸಲ್ ಆಗುತ್ತಾ ಏನಾಗುತ್ತೆ ಸರ್?
ಏನು ಸರ್?
ಈ ಆರ್ಡರ್ ಏನಾಗುತ್ತೆ ಸರ್? ಕ್ಯಾ ಇದು ಮಾಡ್ತೀರಾ?
ನಮ್ಮ ಟೀಮ್ ನಮ್ಮ ಟೀಮ್ ಕಡೆಯಿಂದ ಟೇಕ್ ಕೇರ್ ಮಾಡ್ಕೊಡ್ತೀವಿ, don't worry, ಓಕೆನಾ?
Okay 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 sir, thanks.
ಸರಿನಾ?
ಹಾಂ,
ಕರೆಂಟ್ ಸ್ಲಾಟ್ ಅಲ್ಲಿ ಆರ್ಡರ್ ಟೇಕ್ ಕೇರ್ ಮಾಡ್ಕೊಡ್ತೀವಿ, ಸರಿನಾ?
okay sir, okay okay, thanks.
offline ಮಾಡ್ತೀನಿ, ಓಕೆನಾ? Thank you sir, thank you for calling Zomato. Safe Zomato ಮಾಡ್ತಾ ಇರಿ. Thank you.
ಏನು ಗುರು, ನಾನು ಈ ರೀತಿ ಅಂದ್ಕೊಂಡೇ ಇರಲಿಲ್ಲ zomato ಕಡೆಯಿಂದ ಈ ರೀತಿ ರೆಸ್ಪಾನ್ಸ್ ಸಿಗುತ್ತೆ ಅಂತ. ಯಪ್ಪ, ಆರ್ಡರ್ದೇನು ತಗೋಬೇಡಿ, ಆರ್ಡರ್ನ ನಾವು ನಾವು ಟೇಕ್ ಕೇರ್ ಮಾಡ್ಕೋತೀವಿ, ನೀವು ಹುಷಾರಾಗಿ ಹೋಗ್ಬಿಟ್ಟು ಹಾಸ್ಪಿಟಲ್ಗೆ ಹೋಗಿ. ಎರಡು ಮೂರು ಹಾಸ್ಪಿಟಲ್ನ ಸಜೆಸ್ಟ್ ಮಾಡಿದ್ರು, ನೀವು ನೋಡಿದ್ರಲ್ಲ. ದೇವ್ರೇ, ಹ್ಯಾಟ್ಸ್ ಆಫ್ zomato. ಶಾಕಿಂಗ್ ಇದು, ನಾನು ನಿಜವಾಗ್ಲೂ ಅಂದ್ಕೊಂಡಿರ್ಲಿಲ್ಲ. ನೋಡೋಣ ಇವಾಗ ಆರ್ಡರ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಅವರು ಟೇಕ್ ಕೇರ್ ಮಾಡ್ತಾರಂತೆ. ಹಾಸ್ಪಿಟಲ್ ನಿಯರ್ ಬೈ ಹಾಸ್ಪಿಟಲ್ಗೆ ಹೋಗಿ ಎಲ್ಲ ಡಾಕ್ಯುಮೆಂಟ್ನ ತೆಗೆದಿಟ್ಕೊಳ್ಳಿ, ಆಮೇಲೆ ನಿಮಗೆ ಇನ್ಸ್ ಕ್ಲೈಮ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಷ್ಟು ಎಷ್ಟು ಹಂಬಲಾಗಿ ಕೇಳ್ಕೊಂಡ್ರು ಗುರು. ಯಪ್ಪ, ನಿಮಗೇನಾದ್ರು ಜಾಸ್ತಿ ಇಂಜುರಿ ಆಗಿದೆಯಾ ಅಂತ ಕೇಳ್ಕೊಂಡ್ರು. ನೋಡೋಣ ಇವಾಗ ಈ ಆರ್ಡರ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು ವೇಟ್ ಮಾಡೋಣ. ಸ್ನೇಹಿತರೆ, ಇವಾಗ ಅದು ಮತ್ತೊಂದು ಸತಿ ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ಆರ್ಡರ್ನ ಕ್ಯಾನ್ಸಲ್ ಮಾಡಿಕೊಟ್ರು. ಅವರು ನನಗೆ ಹೇಳಿದ್ದೇನಪ್ಪ ಅಂದರೆ, ಐದು ನಮ್ಮ ನಿಯರ್ ಬೈ ಇರೋ ಐದು ಹಾಸ್ಪಿಟಲ್ನ ಸಜೆಸ್ಟ್ ಮಾಡಿದ್ದಾರೆ. ಸಜೆಸ್ಟ್ ಮಾಡಿದ್ದಾರೆ ಅಲ್ಲೇ ಅವ್ರ ಹಾಸ್ಪಿಟಲ್ ಏನೋ ಇಲ್ಲೇ ನಿಯರ್ ಬೈ ಇರೋ ಹಾಸ್ಪಿಟಲ್ನ ಹೇಳಿದ್ದಾರೆ. ನಾವು ಅಲ್ಲಿಗೆ ಹೋಗಬೇಕು, ಅಲ್ಲಿಗೆ ಹೋಗಿ ಟ್ರೀಟ್ಮೆಂಟ್ ತೊಗೋಬೇಕು. ಟ್ರೀಟ್ಮೆಂಟ್ ತೊಗೊಂಡು ಏನೆಲ್ಲ ಆಗಿರುತ್ತವಲ್ಲ, ಏನೆಲ್ಲ ಎಷ್ಟು ಬಿಲ್ ಪೇ ಮಾಡಿರ್ತೀವಿ, ಅದೇ ರೀತಿ ಏನೆಲ್ಲ ದುಡ್ಡು ಕಟ್ಟಿರ್ತೀವಿ, ಏನೆಲ್ಲ ಡಾಕ್ಯುಮೆಂಟ್ ಇದೆ, ಎಲ್ಲ ಬ್ಲಡ್ ಚೆಕಪ್ ಆಗಿರ್ಬೋದು, ಏನೆಲ್ಲ ಮಾಡ್ತೀವಲ್ಲ ಅದನ್ನು ಇಟ್ಕೊಂಡ್ಬಿಟ್ಟು ನಾವು ಆ ಫ್ಯೂಚರಲ್ಲಿ ನಾವೇನಾದ್ರು ಕ್ಲೈಮ್ ಮಾಡಿದ್ರೆ ಅದನ್ನು ಇನ್ಸೂರೆನ್ಸ್ನ ಕ್ಲೈಮ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅವರು ಹೇಳಿದ್ರು. ತುಂಬ ಹಂಬಲ್ ಆಗಿ ಇಬ್ಬರಿಗೇನು ಕಾಲ್ ಮಾಡಿದೆ, ಇಬ್ಬರು ಕೂಡ ಹಂಬಲ್ ಆಗಿ, ಅಂದರೆ ಫಸ್ಟ್ ನಿಮಗೆ ಕಾಲಲ್ಲಿ ನೋವಾಗಿದೆಯಾ, ಕಾಲಲ್ಲಿ ಅಲ್ಲಾಡ್ಸಕ್ಕೆ ಬರ್ತಾ ಇದೆಯಾ, ಏನಾದ್ರು ಬ್ಲಡ್ ಬರ್ತಾ ಇದೆಯಾ, ಆ ರೀತಿ ಈ ರೀತಿ ಅಂತ ಎಲ್ಲ ಕೇಳಿದ್ರು. ತುಂಬ ಖುಷಿ ಆಯಿತು. zomato ಗೆ ಒಂಥರ ನಮಗೆ ಯಾವ ರೀತಿ ಎಕ್ಸ್ಪ್ರೆಷನ್ ಮಾಡಿಸ್ ಎಕ್ಸ್ಪ್ಲೇನ್ ಮಾಡಬೇಕು ಅಂತ ಗೊತ್ತಾಗ್ತಲ್ಲ, ಅಷ್ಟು ಕೇರ್ ತೊಗೊಂಡ್ರು ಪಾರ್ಟ್ನರ್ ಬಗ್ಗೆ. ಇದ್ರ ಬಗ್ಗೆ ನಿಮ್ಗೆ ಹೇಗೆ ಅನ್ಸುತ್ತೆ ಅಂತ ಹೇಳ್ಬಿಟ್ಟು ನೀವು ಕೂಡ ಕಮೆಂಟ್ ಮಾಡಿ. ಅದೇ ರೀತಿ swiggy ಏನಾದ್ರು ಬೇಕು, ಇದೇ ರೀತಿ swiggyದು ಬೇಕು ಅಂದರೆ ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. swiggyದು ಕೂಡ ಎಮರ್ಜೆನ್ಸಿದು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ತಿಳಿಸಿ, ನಮಗೂ ಕೂಡ ಒಂದು ಸ್ವಲ್ಪ ಅರ್ಥ ಆಗಲಿ, ಅವರು ಕೂಡ ಕಸ್ಟಮರ್ ಸಪೋರ್ಟ್ ಯಾವ ರೀತಿ ಕಸ್ ಅಂದರೆ ಪಾರ್ಟ್ನರ್ನ ನೋಡ್ತಾರೆ ಅಂತ ಹೇಳ್ಬಿಟ್ಟು ನೋಡೋಣ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, thank you so much. Bye bye, love you.